ಸ್ನೇಹಿತರೆ, ಚಾರ್ಧಾಮ್ಗಳಲ್ಲಿ ಒಂದಾದ ಉತ್ತರಾಖಂಡದ ಖ್ಯಾತ ಯಾತ್ರಾ ತಾಣ ಕೇದಾರನಾಥ ದೇವಾಲಯ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದಂತಹ ಯಾತ್ರಾ ಸ್ಥಳ. ಕೆಲ ದಿನಗಳ ಹಿಂದೆಯಷ್ಟೇ ಕೇದಾರನಾಥದ ಬಾಗಿಲು ತೆಗೆದಿದ್ದು ಭಕ್ತರಿಗೆ ಪ್ರವೇಶ ಮುಕ್ತವಾಗಿದೆ. ಉತ್ತರಾಖಂಡದ ಗರ್ವಾಲ್ ಹಿಮಾಲಯದ ಮಂದಾಕಿನಿ ನದಿಯ ದಡದಲ್ಲಿರುವ ಚೋಟಾ ಚಾರ್ಧಾಮನ್ನ ರೂಪಿಸುವಂತಹ ನಾಲ್ಕು ದೇವಾಲಯಗಳಲ್ಲಿ ಕೇದಾರನಾಥ ಕೂಡ ಒಂದು. ಇನ್ನು ದಂತಕಥೆಯ ಪ್ರಕಾರ ಈ ದೇವಾಲಯವನ್ನು ಪಾಂಡವರು ಸ್ಥಾಪಿಸಿದ್ದಾರೆ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಈ ಚಾರ್ಧಾಮ್ಗೆ ಭೇಟಿ ನೀಡುವುದರಿಂದ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ ಎಂಬುದು ಭಕ್ತಾದಿಗಳ ನಂಬಿಕೆಯಾಗಿದೆ. ಕೇದಾರನಾಥದ ಪ್ರಯಾಣವು ನಿಜವಾಗಿಯೂ ಹರಿದ್ವಾರ ಅಥವಾ ಋಷಿಕೇಶದಿಂದ ಪ್ರಾರಂಭವಾಗುತ್ತದೆ. ಹರಿದ್ವಾರದಿಂದ ಸೋನ್ಪ್ರಯಾಗಕ್ಕೆ ಇನ್ನೂರ ಮೂವತ್ತೈದು ಕಿಲೋಮೀಟರ್ ಮತ್ತು ಸೋನ್ಪ್ರಯಾಗದಿಂದ ಗೌರಿಕುಂಡಕ್ಕೆ ಐದು ಕಿಲೋಮೀಟರ್ ನೀವು ರಸ್ತೆಯ ಮಾರ್ಗದಲ್ಲಿ ಯಾವುದೇ ರೀತಿಯ ವಾಹನದ ಮೂಲಕ ಹೋಗಬಹುದು. ನೀವು ಗೌರಿಕುಂಡದಿಂದ ಸುಮಾರು ಹದಿನಾರು ಕಿಲೋಮೀಟರ್ ಮುಂದೆ ನಡೆಯಬೇಕು ಅಥವಾ ನೀವು ಪಲ್ಲಕ್ಕಿ ಅಥವಾ ಕುದುರೆಯ ಮೂಲಕವೂ ಹೋಗಬಹುದು. ಕೇದಾರನಾಥ ದೇಗುಲ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐನೂರ ಎಂಬತ್ಮೂರು ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಕಡು ಚಳಿಯ ದಿನಗಳು ಕಳೆದು ಏಪ್ರಿಲ್ ಅಂತ್ಯದಲ್ಲಿ ಪ್ರತಿ ವರ್ಷ ಕೇದಾರನಾಥ ಭಕ್ತಾದಿಗಳಿಗೆ ತೆರೆಯುತ್ತದೆ. ಕೇದಾರನಾಥಕ್ಕೆ ವರ್ಷಪೂರ್ತಿ ಹೋಗಲಾಗುವುದಿಲ್ಲ. ಒಂದು ನಿಗದಿತ ಸಮಯಕ್ಕಷ್ಟೇ ದೇವಸ್ಥಾನದ ಬಾಗಿಲು ಭಕ್ತಾದಿಗಳಿಗೆ ತೆರೆಯುತ್ತದೆ. ಉಳಿದ ಸಮಯದಲ್ಲಿ ಕೇದಾರನಾಥವಿಡೀ ಹಿಮದಲ್ಲಿ ಮುಚ್ಚಿ ಹೋಗುತ್ತದೆ. ಹಾಗಾಗಿ ನೀವು ಚಾರಣದಲ್ಲಿ ಆಸಕ್ತಿಯನ್ನು ಹೊಂದಿದ್ರೆ ಅಥವಾ ಮಹಾಶಿವನ ಭಕ್ತರಾಗಿದ್ರೆ ಮರಣಕ್ಕೂ ಮುನ್ನ ಒಮ್ಮೆಯಾದರೂ ಕೇದಾರನಾಥಕ್ಕೆ ಭೇಟಿ ನೀಡಿ. ಧನ್ಯವಾದಗಳು.